Gowrisha ಕಾಯ್ಕಿಣಿಯವರ ಬಿಳಿ ಕೊಕ್ಕರೆ ಮತ್ತು ವಿಶ್ವದ ಅಖ್ಯಾಯಿಕೆಗಳು ಪುಸ್ತಕದಿಂದ ಈ ಕಥೆಯನ್ನು ಆಯ್ದುಕೊಳ್ಳಲಾಗಿದೆ. ಕಥೆಯ ಹೆಸರು ಪೆಂಡೋರಾಳ ಪೆಟ್ಟಿಗೆ. ಅಮೆರಿಕೆಯ ಜಗತ್ಪ್ರಸಿದ್ಧ ಕತೆ ಕಾದಂಬರಿಗಳಲ್ಲಿ ನೆಥೇನಿಯಲ್ ಹ್ಯಾಥೋರ್ನ ಒಬ್ಬ. ಆತ ಬರೆದ ಜನಪ್ರಿಯ ಪೌರಾಣಿಕ ಕಥೆಯಿದು. ಗ್ರೀಕರ ಪುರಾಣದಲ್ಲಿ ಬರುವ ಆದಿ ನರನಾರಿಯರ ಕತೆ ಪೆಂಡೋರಾಳ ಪೆಟ್ಟಿಗೆಯ ಕತೆ. ಗೊತ್ತಿಲ್ಲದ ತೊಡಕು ತೊಂದರೆಗಳ ಮೊಟ್ಟೆ ಬಿಚ್ಚುವುದೆಂದರೆ ಪೆಂಡೋರಾಳ ಪೆಟ್ಟಿಗೆ ತೆರೆಯುವುದು ಎಂದು ಒಂದು ವಾಕ್ಪ್ರಯೋಗ. ಈ ಪ್ರಯೋಗ ಪ್ರಚಲಿತವಾದದ್ದು ಈ ಕಥೆಯ ಮೂಲಕ. ಪೆಂಡೋರಾ ಗ್ರೀಕ್ ಪುರಾಣದಲ್ಲಿ ಬಣ್ಣಿಸಿದ ಮೊತ್ತ ಮೊದಲಿನ ಹೆಣ್ಣು. ಭೂಲೋಕದ ಶೋಕಕ್ಕೆ ಅವಳ ಕುತೂಹಲವೇ ಕಾರಣ. ಹಾಗೆಯೇ ಆಕೆಗೂ. ಬಹಳ ಪ್ರಾಚೀನ ಕಾಲದಲ್ಲಿ ಈ ಭೂಮಿಯು ಈಗಿದ್ದಂತೆ ಇದ್ದಿಲ್ಲ. ತುಂಬ ಎಳೆಯ ಪ್ರಾಯದಿಂದ ಥಳಥಳಿಸುತ್ತಿತ್ತು. ಆಗ ಎಳೆಪ್ರಾಯದ ಚೆಲುವ ಹುಡುಗನೊಬ್ಬ ಈ ಭೂಮಿಯಲ್ಲಿ ಇದ್ದನು. ಅವನ ಹೆಸರು ಇಪಿಮೆಥೋಸ್. ಆತ ತಬ್ಬಲಿ ಕೂಸು. ತಾಯಿ ತಂದೆಗಳನ್ನು ಕಳೆದುಕೊಂಡು ಸಂಗಾತಿಗಳು ಇಲ್ಲದೆ ಒಂಟಿಯಾಗಿದ್ದ. ಅದಕ್ಕೆ ಮರುಕವಿಟ್ಟು ದೇವರು ಅವನೊಂದಿಗೆ ಆಡಲು ಸಂಗಾತಿಯಾಗಿ ಒಬ್ಬ ಹುಡುಗಿಯನ್ನು ಕಳುಹಿದನು. ಆಕೆಯೂ ಚೆಲುವೆ, ಅವನಂತೆಯೇ ಅನಾಥೆ. ಅವಳ ಹೆಸರು ಪೆಂಡೋರಾ. ಪೆಂಡೋರಾ ಇಪಿಮೆಥೋಸನ ಗುಡಿಸಲಿಗೆ ಬಂದಾಗ ಅವಳು ಅಲ್ಲಿ ಮೊದಲು ಕಂಡದ್ದು ಒಂದು ಅಪರೂಪದ ಚಂದವಾದ ಪೆಟ್ಟಿಗೆ. ಅದರಲ್ಲಿ ಏನಿದೆ ಎಂದು ನೋಡುವ ಕುತೂಹಲ ಆಕೆಗೆ ವಿಪರೀತ. ಅದು ಎಲ್ಲಿಂದ ಬಂದಿರಬಹುದು? ಅದರಲ್ಲಿ ಇರುವುದಾದರೂ ಏನು? ಅವಳು ಇಪಿಮೆಥೋಸನಿಗೆ ಮತ್ತೆ ಮತ್ತೆ ಕೇಳಿದಳು. ಅವನೂ ಮತ್ತೆ ಮತ್ತೆ ಉತ್ತರ ಕೊಡುವನು, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಅದರೊಳಗೇನಿದೆ ಎಂದು ಹೇಗೆ ಹೇಳಲಿ? ಒಂದು ದಿನ ಎಪಿಮೆಥೋಸ ಮನೆಯೊಳಗಡೆ ಇದ್ದಿಲ್ಲ. ಆಗ ಆ ಪೆಟ್ಟಿಗೆಯನ್ನು ತೆರೆದು ನೋಡಬೇಕೆಂಬ ಮೋಹ ಪೆಂಡೋರಾಳಿಗೆ ಬಲವಾಯಿತು. ಮೊದಲು ಅವಳು ಅದರ ಮುಚ್ಚಳವನ್ನು ಕಟ್ಟಿದ್ದ ಹೊಂಬಣ್ಣದ ಗಂಟನ್ನು ಎತ್ತಿ ಅದರೊಂದಿಗೆ ಆಡಹತ್ತಿದಳು. ಪಕ್ಕನೆ ಆಡುತ್ತಾ ಆಡುತ್ತಾ ಆ ಗಂಟು ಬಿಚ್ಚಿತು. ಪೆಟ್ಟಿಗೆಯ ಹೊರಭಾಗವನ್ನು ನೋಡುತ್ತಿದ್ದಂತೆ ಅದರ ಒಳಗಡೆಯಿಂದ ವಿಚಿತ್ರ ಸದ್ದು ಕೇಳಿಬಂದಿತು. ಆದರೆ ಅವಳಿಗೆ ಅದನ್ನು ತೆರೆಯುವ ಧೈರ್ಯವಾಗಲಿಲ್ಲ.
ಆದರೂ ಎಂದಿಗಿಂತ ಹೆಚ್ಚು ಲವಲವಿಕೆಯಿಂದ ಆಕೆ ಅಂದಳು, ಏನೇ ಇರಲಿ, ನಾನು ಪೆಟ್ಟಿಗೆಯೊಳಗೆ ಒಮ್ಮೆ ಇಣುಕಿ ನೋಡುವವಳೆ. ಇದನ್ನು ನಾನು ಲಘು ತೆರೆದು ಒಳಗೆ ಏನಿದೆಯೋ ನೋಡೇ ಬಿಡುವೆನು. ಒಮ್ಮೆ ಇಣುಕಿ ನೋಡಿದರೆ ಅದೇನು ಅಪಾಯವಿಲ್ಲ. ಆ ಹೊತ್ತಿಗೆ ಎಪಿಮೆಥೋಸ ಹೊರಗೆ ಆಡುತ್ತಿದ್ದ. ಆತ ಒಂದು ಹೂವಿನ ಮಾಲೆಯನ್ನು ಹೆಣೆದಿದ್ದ. ಅದನ್ನು ಪೆಂಡೋರಾಳ ತಲೆಗೆ ಮುಡಿಸಲೆಂದು ಗುಡಿಸಲಿನೊಳಗೆ ಬಂದನು. ಆತ ಒಳಗೆ ಕಾಲಿಡುವಾಗ ಪೆಂಡೋರಾಳ ಕೈ ಪೆಟ್ಟಿಗೆಯ ಮುಚ್ಚುಳದ ಮೇಲೆ ಇತ್ತು. ಆತ ಅವಳನ್ನು ನೋಡಿದನು, ಆದರೆ ಕೂಗಲಿಲ್ಲ. ಅವನಿಗೂ ಆ ಪೆಟ್ಟಿಗೆಯೊಳಗೆ ಏನಿತ್ತೆಂದು ನೋಡಬೇಕೆಂಬುದೇ ಬಯಕೆ. ಪೆಂಡೋರ ಮುಚ್ಚುಳ ತೆರೆದು ಒಳಗಡೆ ನೋಡಿದಳು. ಒಮ್ಮೆಲೆ ಹೊರಗೆ ನುಗ್ಗಿ ಬಂದವು ಗರಿಯುಳ್ಳ ಕೀಟಗಳು ಗುಂಪು ಗುಂಪಾಗಿ. ಓ, ನನ್ನ ಕಡಿದವು, ಅಯ್ಯೋ ನನ್ನ ಕಚ್ಚಿದವು, ಎಪಿಮೆಥೋಸನ ಕೂಗು ಕೇಳಿಸಿತು. ತೀವ್ರ ನೋವಿನಿಂದ ಆತ ಕೂಗುತ್ತಿದ್ದ. ತುಂಟ ಪೆಂಡೋರ, ನೀನೇಕೆ ಪೆಟ್ಟಿಗೆ ತೆರೆದೆ? ಏನಾಯಿತೆಂದು ನೋಡಲು ಪೆಂಡೋರ ತಲೆ ಎತ್ತಿದಳು. ಆಗ ಒಂದು ಕೀಟ ಬಂದು ಅವಳ ಹಣೆಗೇ ಕಡಿಯಿತು. ಅವಳು ನೋವಿನಿಂದ ನರಳಿ ಚೀರಿದಳು. ಅವಳ ಸುತ್ತಲೂ ಅಸಂಖ್ಯ ಕೀಟಗಳು ಗುಯ್ಯುಡುತ್ತಾ ರೊಯ್ಯನೆ ಹಾರಾಡುತ್ತಿದ್ದವು. ಪತಂಗ, ಸೊಳ್ಳೆ, ದೊಡ್ಡ ನೊಣ, ಗುಂಗಾಡು, ಚಿಕ್ಕಾಡು, ಮಿಡಚೆ, ಒಂದೇ ಎರಡೇ, ಆದರೆ ಒಂದೊಂದು ದೊಡ್ಡವು, ವಿಕರಾಳ ರೂಪದವು, ಬಾಲದಲ್ಲಿ ಉದ್ದುದ್ದ ಕೊಂಡಿ ಚೂಪಾಗಿ ಚಾಚಿದ್ದವು. ಆ ವಿದ್ರೂಪ ಕೀಟಗಳೆಂದರೆ ಕಷ್ಟ ಸಂಕಟಗಳ, ತೊಡಕು ತೊಂದರೆಗಳ ಪರಿವಾರಗಳು. ಅವೇ ಚಿಂತೆ, ದುಃಖ, ರೋಗ, ವಿಕಾರ, ದುರ್ಭಾವನೆಯೇ ಮುಂತಾದ ಅನಿಷ್ಟಗಳು, ಅರಿಷ್ಟಗಳು. ಅಂದಿನಿಂದ ಮಾನವನನ್ನು ದುರಿತ ದುರಾಶೆಗಳಿಗೆ ಈಡು ಮಾಡಿದವೆಲ್ಲ ಇವೇ ಅನರ್ಥಗಳು. ಪೆಟ್ಟಿಗೆಯನ್ನು ತೆರೆಯದಿದ್ದರೆ ಇವೆಲ್ಲ ತಾಪತ್ರಯಗಳು ಈ ಪ್ರಪಂಚದಲ್ಲಿ ನುಸುಳಿ ಬರುತ್ತಲೇ ಇದ್ದಿಲ್ಲ. ಹೂವುಗಳು ಬಾಡಿ ಸತ್ತವು, ಹಸುಗೂಸುಗಳು ಬೆಳೆದು ಮುದುಕಾಗ ಹತ್ತಿದವು. ಆ ಮನೆಯಿಂದ ಹೊರಬಿದ್ದ ಆ ರೆಕ್ಕೆಯ ಕೀಟಗಳು ಪ್ರತಿಯೊಬ್ಬರನ್ನೂ ಪೀಡಿಸತೊಡಗಿದವು. ಸಣ್ಣ ಜನಕ್ಕೆ ಅವುಗಳ ಪೀಡೆ ಇಟ್ಟುಕೊಂಡಿತು. ಅವರು ದಿವಸಗಟ್ಟಲೆ ನಗಲೊಲ್ಲರು. ಎಪಿಮೆಥೋಸನಿಗೆ ಪೆಂಡೋರಾಳ ಮೇಲೆ ಬ್ರಹ್ಮಾಂಡ ಸಿಟ್ಟು. ಅವಳೊಂದಿಗೆ ಆತ ಮಾತೇ ಬಿಟ್ಟನು. ಪೆಂಡೋರ ಆ ಕೆಟ್ಟ ಪೆಟ್ಟಿಗೆಯ ಮೇಲೆ ತಲೆಯಿಟ್ಟು ಕಡುವಾಗಿ ಅಳತೊಡಗಿದಳು. ಆಗ ಒಮ್ಮೆಲೆ ಅದರ ಮುಚ್ಚುಳದ ಒಳಗಡೆ ತಟ್ಟಿದ ಸದ್ದಾಯಿತು.
ಇದೇನಿದು ಮತ್ತೆ? ಅವಳು ಎಪಿಮೆಥೋಸನನ್ನು ಕೇಳಿದಳು. ಆದರೆ ಆತ ಉತ್ತರ ಕೊಡಲಿಲ್ಲ. ಪೆಂಡೋರಾ ಇನ್ನೂ ಹೆಚ್ಚು ಬಿಕ್ಕತೊಡಗಿದಳು. ಮತ್ತೆ ಮತ್ತೆ ತಟ್ಟಿದ ಸದ್ದು ಪೆಂಡೋರಾಳಿಗೆ ತಡೆಯಲಾಗಲಿಲ್ಲ. ನೀನು ಯಾರು? ಆಕೆ ಕೇಳಿದಳು. ಯಾರು ಈ ಕೆಟ್ಟ ಪೆಟ್ಟಿಗೆಯಲ್ಲಿ? ಮುಚ್ಚುಳವನ್ನು ಎತ್ತು ಮತ್ತು ನೋಡು, ಮಧುರವಾದ ಕಂಠದಿಂದ ಉತ್ತರ ಬಂದಿತು. ಪೆಂಡೋರಾ ಅಂದಳು, ನಾನೊಲ್ಲೆ. ಈಗಾಗಲೇ ಜಗತ್ತಿನಲ್ಲಿ ನಿನ್ನ ಕೆಟ್ಟ ಸೋದರ ಸೋದರಿಯರು ಸಾಕಷ್ಟು ಕಷ್ಟ ಕೊಡುತ್ತಿದ್ದಾರೆ. ನಿನ್ನನ್ನು ಹೊರಗೆ ಬಿಡಲಾರೆ. ಆಕೆ ಎಪಿಮೆಥೋಸನ ಕಡೆಗೆ ನೋಡಿದಳು, ಆತ ಏನಾದರೂ ಅನ್ನಬಹುದೋ ಎಂದು. ಆದರೆ ಆತ ಆಕೆಯನ್ನು ಗಮನಿಸಲೇ ಇಲ್ಲ. ಓ ನೋಡು, ನಿನಗೆ ಪಶ್ಚಾತ್ತಾಪವಾದೀತು. ನನ್ನನ್ನು ಹೊರಗೆ ಬಿಡದಿದ್ದರೆ ನಾನು ಬಾಲದ ಕೊಂಡಿಯಲ್ಲಿ ಕಡಿತವಿಡುವಂಥ ಕೆಟ್ಟ ಪ್ರಾಣಿಯಲ್ಲ. ದಮ್ಮಯ್ಯ, ಮುದ್ದು ಪೆಂಡೋರ, ನನ್ನ ಬಿಡುಗಡೆ ಮಾಡು. ಪ್ರಿಯಾ ಎಪಿಮೆಥೋಸ, ಪೆಂಡೋರ ಕೂಗಿದಳು. ನೀನು ಕೇಳಿದೀಯಾ ಈ ದನಿಯನ್ನು? ಹ್ಞೂ, ಕೇಳಿದೆನಲ್ಲ, ಅದಕ್ಕೇನು? ಹಾಗಾದರೆ ಪೆಟ್ಟಿಗೆಯ ಮುಚ್ಚಳವನ್ನು ತೆಗೆಯಲೋ? ಪೆಂಡೋರ ಕೇಳಿದಳು. ನಿನ್ನಿಷ್ಟ, ಎಪಿಮೆಥೋಸ ಅಂದ. ನೀನು ಈಗಾಗಲೇ ಸಾಕಷ್ಟು ಬಾರಿ ತೊಂದರೆಗಳನ್ನು ತಂದೊಡ್ಡಿರುವೆ. ಇನ್ನು ಹೆಚ್ಚು ಬಂದರೂ ಅಷ್ಟೇ, ವಿಶೇಷವೇನು ವ್ಯತ್ಯಾಸವಿಲ್ಲ. ಮುದ್ದು ಪೆಂಡೋರಾ, ಒಳಗಿನಿಂದ ನಗೆಯ ಇನಿದನೆ ಬಂದಿತು. ಅವನಿಗೆ ನಿಜವಾಗಿಯೂ ನನ್ನನ್ನು ನೋಡಬೇಕೆಂದು ಅನಿಸುತ್ತದೆ. ಮುಚ್ಚುಳ ಬೇಗ ತೆರೆ. ನಾನು ನಿನಗೆ ನಿಜವಾಗಿಯೂ ಸಂತೋಷಪಡಿಸುವೆ, ಸಮಾಧಾನಗೊಳಿಸುವೆ. ಜಗತ್ತಿನಲ್ಲಿ ನೀನು ತಿಳಿದಷ್ಟು ಮಬ್ಬು ತುಂಬಿಲ್ಲ ಎಂಬುದನ್ನು ನಾನು ಕಾಣಿಸಿಕೊಡುತ್ತೇನೆ. ಪೆಂಡೋರ ಮುಚ್ಚುಳ ತೆಗೆಯಲಿಕ್ಕೆ ಯತ್ನಿಸಿದಳು. ಎಪಿಮೆಥೂಸನು ಅವಳಿಗೆ ಬಂದು ನೆರವಾದನು. ಇಬ್ಬರೂ ತರಳರು ಆ ಪೆಟ್ಟಿಗೆಯನ್ನು ತೆರೆದರು. ಕೂಡಲೇ ಹೊರಗೆ ಹಾರಿತು ಒಬ್ಬ ಪುಟ್ಟ ಮಿನುಗುವ ಯಕ್ಷಿಣಿ. ಅವಳು ಕೋಣೆ ತುಂಬ ಕುಣಿಯತೊಡಗಿದಳು. ಅವಳು ಹೋದಲ್ಲಿ ಹಾಯ್ದಲ್ಲಿ ಬೆಳಕು ಚೆಲ್ಲಿತು. ಕೋಣೆಯಲ್ಲಿ ಕವಿದ ಮೊಬ್ಬು ಕರಗಿ ಮಾಯವಾಯಿತು. ಅವಳು ಎಪಿಮೆಥೋಸನ ಗಾಯವನ್ನು ತನ್ನ ಮೃದು ಬೆರಳಿನಿಂದ ಹಗುರವಾಗಿ ಮುಟ್ಟಿದಳು. ಒಮ್ಮೆಲೆ ನೋವು ನಿಂತಿತು. ಪೆಂಡೋರಾಳ ಬಳಿಗೆ ಹೋಗಿ ಅವಳು ಆಕೆಯ ಹಣೆಯನ್ನು ಮುತ್ತಿಟ್ಟಳು. ಆಕೆಯ ನೋವೆಲ್ಲ ವಾಸಿಯಾಯಿತು. ಆ ಬೆಳಕಿನ ಬೊಂಬೆ ಈ ತರಳರ ಸುತ್ತಲೂ ಹಿಗ್ಗಿನಲ್ಲಿ ಸೊಗಸಾಗಿ ಸುಳಿದಾಡಿತು.
ನೀನು ಯಾರು? ಓ ಪುಟ್ಟ ಚೆಲುವೆ, ಯಾರು ನೀನು? ಪೆಂಡೋರ ಕಣ್ಣು ಅರಳಿಸಿ ಕೇಳಿದಳು. ನನ್ನನ್ನು ಆಶಾ ಎಂದು ಕರೆಯಬೇಕು, ಆ ಸೂರ್ಯನ ಪ್ರಭೆಯ ಮೂರ್ತಿ ಅಂದಳು. ಈ ಭೂಮಿಯ ಮೇಲೆ ನೀವು ತೆರೆದು ಚೂ ಬಿಟ್ಟ ಕಷ್ಟ ಕೋಟಲೆಗಳ ನಷ್ಟ ತುಂಬಿಕೊಳ್ಳಲಿಕ್ಕೆ ನನ್ನನ್ನು ಈ ಪೆಟ್ಟಿಗೆಯೊಳಗೆ ಇಡಲಾಗಿತ್ತು. ಹೆದರಬೇಡಿರಿ, ಅವು ಏನೇ ಇರಲಿ, ಎಷ್ಟೇ ಬರಲಿ, ನಾವು ಚೆನ್ನಾಗಿ ಬಾಳೋಣ. ಎಂಥ ಚಂದ ಪಕ್ಕ, ಪೆಂಡೋರ ಅಂದಳು ಆಕೆಯ ಗರಿ ಮುಟ್ಟಿ. ನಿನ್ನ ಪಕ್ಕ ಕಾಮನ ಬಿಲ್ಲಿನಂತೆ ಇವೆ. ಸರಿ, ನಾನೂ ಕಾಮನ ಬಿಲ್ಲಿನಂತೆಯೇ. ಏಕೆ ಗೊತ್ತೇ? ನಾನು ಕಣ್ಣೀರು ಮತ್ತು ನಗೆಗಳಿಂದ ಕೂಡಿ ಆಗಿರುತ್ತೇನೆ. ನೀನು ನಮ್ಮ ಜೊತೆ ಯಾವಾಗಲೂ ಉಳಿಯುವೆಯಾ? ಎಪಿಮೆತೋಸ ಕೇಳಿದ. ಯಾವನಕ ನಿಮಗೆ ಬೇಕೋ ಆ ತನಕ, ಅಂದರೆ ನೀವು ಬದುಕಿರೋ ತನಕವೇ ಅನ್ನಿ, ನಾನೂ ನಿಮ್ಮ ಜೊತೆಗೆ. ಅವಳು ಸವಿಯಾಗಿ ನಕ್ಕಳು. ಕೆಲಸಲ ನಿಮಗೆ ಅನಿಸಬಹುದು ನಾನು ನಿಮ್ಮನ್ನು ಬಿಟ್ಟು ಹೋಗಿಬಿಟ್ಟೆನೆಂದು. ಆದರೆ ನಾನು ನಿಮ್ಮನ್ನು ಎಂದಿಗೂ ಬಿಡೆ. ನೀವು ನನ್ನನ್ನು ನಿರೀಕ್ಷಿಸದೆ ಇದ್ದಾಗಲೇ ನಿಮ್ಮ ಗುಡಿಸಲಿನಲ್ಲಿ ನನ್ನ ರೆಕ್ಕೆಗಳ ಹೊಳಪು ನೀವು ಕಾಣುವಿರಿ. ಆಗ ನಿಮಗೆ ಗೊತ್ತಾಗುವುದು ನಾನು ನಿಮ್ಮೊಂದಿಗೇ ಇರುತ್ತೇನೆಂದು. ಹೌದು ನನ್ನ ಮುದ್ದು ಮಕ್ಕಳೇ, ನಿಮಗೆ ಈ ಲೋಕದಾಚೆಗೆ ಕೊಡಬೇಕಾದ ಏನೋ ಒಂದು ಒಳಿತಾದ ಚೆಲುವಾದ ವಸ್ತು ನನಗೆ ಗೊತ್ತಿದೆ. ಆದರೆ ಬದುಕಿರುವಾಗ ಅಂಥ ಯಾವ ಪ್ರಸಂಗ ಬಂದರೂ ಆಶೆಯನ್ನು ಬಿಡಬೇಡಿ. ನನ್ನ ಆಶ್ವಾಸನೆಯನ್ನು ನಂಬಿರಿ. ನಾವು ಖಂಡಿತ ನಿನ್ನನ್ನು ನಂಬುತ್ತೇವೆ, ಪೆಂಡೋರಾ ಮತ್ತು ಎಪಿಮೆತೋಸ ಒಂದೇ ಉಸಿರಿಗೆ ಹೇಳಿದರು. ಅವರು ಆಕೆಯನ್ನು ನಂಬಿದರು. ಅವರು ಮಾತ್ರವಲ್ಲ, ಅಂದಿನಿಂದ ಇಂದಿನವರೆಗೂ ಬದುಕಿ ಬಂದ ಪ್ರತಿಯೊಬ್ಬರೂ ಆಕೆಯಲ್ಲಿ ನಂಬಿದ್ದಾರೆ. ನಂಬಿ ಕೆಟ್ಟವರುಂಟೇ? ಆಕೆಯೇ ಇಲ್ಲದಿದ್ದಲ್ಲಿ ಲೋಕದಲ್ಲಿ ನಾವು ಯಾಕೆ, ಯಾತಕ್ಕಾಗಿ ಬದುಕಬೇಕು? ಇಲ್ಲಿಗೆ ಈ ಕತೆ ಮುಕ್ತಾಯ ಆಯಿತು.